Bagalakote Lok Sabha ಕ್ಷೇತ್ರಕ್ಕೆ ಈಗಾಗಲೇ ಅಧಿಕೃತವಾಗಿ ರಾಷ್ಟ್ರೀಯ ಪಕ್ಷಗಳು ತನ್ನ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದಾರೆ. ಹೀಗಾಗಿ ಬಿಜೆಪಿ ಹಾಲಿ ಅಭ್ಯರ್ಥಿ ಹಾಲಿ ಸಂಸದ ಪಿ ಸಿ ಗದ್ದಿಗೌಡರನ್ನ ಮತ್ತೆ ಐದನೇ ಸಾರಿಗೆ ಅಭ್ಯರ್ಥಿಯಾಗಿ ಘೋಷಿಸಿದರೆ, ಇತ್ತ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ತನ್ನ ಹೊಸ ಮುಖವನ್ನು ಪರಿಚಯಿಸುವಂಥ ಕಾರ್ಯಕ್ಕೆ ಮುಂದಾಗಿರತಕ್ಕಂಥದ್ದು. ಸಚಿವ ಶಿವಾನಂದ ಪಾಟೀಲರ ಪುತ್ರಿ ಸಂಯುಕ್ತ ಪಾಟೀಲರನ್ನ ಈ ಸಾರಿ ತನ್ನ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದೆ. ಈಗಾಗಲೇ ಅಭ್ಯರ್ಥಿಗಳು ತಮ್ಮ ತಮ್ಮ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಹಂಚಿಕೆಯ ಬಗ್ಗೆ ನಡೆದಿರ್ತಕ್ಕಂಥ ಒಂದು ಬಂಡಾಯ ಅಥವಾ ಅಸಮಾಧಾನ ಇನ್ನೂ ಶಮನ ಆಗಿಲ್ಲ ಅಂತ ಹೇಳ್ಬೋದು. ಟಿಕೆಟಿನ ಪ್ರಬಲ ಆಕಾಂಕ್ಷೆ ಆಕಾಂಕ್ಷಿಯಾಗಿದ್ದಂತಹ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ ಪತ್ನಿ, ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷೆ ಹಾಗೂ ಕಳೆದ ಸಾರಿನ ಪರಾಜಿತ ಅಭ್ಯರ್ಥಿ ವೀಣಾ ಕಾಶಪ್ಪನವರು ತಮಗೆ ಟಿಕೆಟ್ ಸಿಗಬೇಕು ಅನ್ನುವಂಥ ಬಿಗಿಪಟ್ಟನ್ನ ಹಿಡಿದಿದ್ರು. ಆದರೆ ಅವರಿಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ ತೀವ್ರ ಅಸಮಾಧಾನಗೊಂಡು ತಮ್ಮ ಬೆಂಬಲಿತರ ಸಭೆ, ಮತ್ತೊಂದು ಕಡೆ ತಮ್ಮ ಸಮಾಜದ ಸಭೆಯನ್ನ ಕರೆದಿದ್ರು. ಆದಾಗ್ಯೂ ಸಹಿತ ಅವರ ಒಂದು ಇಲ್ಲಿ ಜಿಲ್ಲೆಯ ಮುಖಂಡರು ನಡೆಸಿರ್ತಕ್ಕಂಥ ಸಂಧಾನ ಯಶಸ್ವಿಯಾಗಿಲ್ಲ. ಹೀಗಾಗಿ ಇವತ್ತು ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಶಿವಕುಮಾರ್ ಅವರ ನೇತೃತ್ವದಲ್ಲಿ bagalakoteಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಟಿಕೆಟ್ ಹಂಚಿಕೆ ಅಸಮಾಧಾನದ ಅಸಮಾಧಾನವನ್ನು ಶಮನ ಮಾಡುವ ನಿಟ್ಟಿನಲ್ಲಿ ಸಭೆಯನ್ನು ಕರೆದಿದ್ದಾರೆ. ಆದರೆ ಈ ಒಂದು ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೆಯೇ ಕಾಂಗ್ರೆಸ್ ಅಭ್ಯರ್ಥಿ samyukta patil, ಅದರ ಜೊತೆಗೆ ಕಾಶಪ್ಪನವರ ದಂಪತಿಗಳು ಅವರಿಗೆ ಆಹ್ವಾನ ನೀಡಲಾಗಿದೆ ಅನ್ನುವಂಥದ್ದು. ಮುಖ್ಯವಾಗಿ ಏನಂತಂದ್ರೆ ವೀಣಾ ಕಾಶಪ್ಪನವರು ಶತಾಯಗತಾಯ ಮತ್ತೆ ನನ್ನನ್ನೇ ಅಭ್ಯರ್ಥಿ ಅಂತ ಮಾಡಬೇಕು, ಈಗ ಘೋಷಣೆ ಮಾಡಿರ್ತಕ್ಕಂಥ ಅಭ್ಯರ್ಥಿ ಹೊರಗಿನವರು, ಹೀಗಾಗಿ ನನಗೇನೆ ಟಿಕೆಟ್ ಘೋಷಣೆ ಮಾಡಬೇಕು ಅನ್ನುವಂಥ ಪಟ್ಟು ನಡೆದಿದ್ದಾರೆ. ಅದು ಅವರ ಬೆಂಬಲಿಗರ ಒತ್ತಾಯ ಕೂಡ ಆಗಿದೆ. ಈ ನಿಟ್ಟಿನೊಳಗ ಮುಖ್ಯಮಂತ್ರಿಗಳು ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಈ ಒಂದು ಅಸಮಾಧಾನವನ್ನ ಬಗೆಹರಿಸಲಿಕ್ಕೆ ಸ್ವತಃ ಅಖಾಡಕ್ಕೆ ಇಳಿದಿದ್ದಾರೆ ಅಂತ ಹೇಳ್ಬೋದು. ಈಗ ಮುಖ್ಯಮಂತ್ರಿಗಳ ಅಂಗಳದಲ್ಲಿ ಹೋಗಿರುವಂತಹ ಈ ಚೆಂಡು, bagalakote ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಸಮಾಧಾನದ ಚೆಂಡು ಮುಖ್ಯಮಂತ್ರಿಗಳ ಅಂಗಳದಲ್ಲಿ ಬಿದ್ದಿದೆ. ಇಂದು ಸಂಜೆ ಅಷ್ಟೊತ್ತಿಗೆ ಅವರ ಸಭೆ ನಡೆಸಿ ಈ ಒಂದು ಅಸಮಾಧಾನವನ್ನ ಶಮನ ಮಾಡ್ತಾರ ಅನ್ನುವಂಥದ್ದೇ ಈಗಿರ್ತಕ್ಕಂಥ ಪ್ರಶ್ನೆ. ಏತನ ಮಧ್ಯೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ತಿದ್ದಂತೆ ಮತ್ತೊಂದು ಕಡೆ ಬಿಜೆಪಿ ವೀಣಾ ಕಾಶಪ್ಪನವರಿಗೆ ಗಾಳ ಹಾಕ್ಲಿಕ್ಕೆ ಮುಂದಾಗಿರುವ ಮುಂದಾಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಕಾಂಗ್ರೆಸ್ ಬಿಜೆಪಿಯ ಕೆಲವು ಹಿರಿಯ ಮುಖಂಡರ ಆಪ್ತ ಬಳಗದವರು ವೀಣಾ ಕಾಶಪ್ಪನವರನ್ನ ಸಂಪರ್ಕಿಸಿದ್ದು ಬಿಜೆಪಿಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿನೂ ಲಭ್ಯವಾಗ್ತಾ ಇದೆ. ಆದರೆ ಈ ಬಗ್ಗೆ ಇನ್ನೂ ವೀಣಾ ಕಾಶಪ್ಪನವರಾಗಲಿ ಮತ್ತು ಅವರು ಪಕ್ಷದವರಾಗಲಿ ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಹೊರಹಾಕಿಲ್ಲ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸತತ ನಾಲ್ಕು ಸಾರಿ ಸೋತಿರುವಂಥ ಕಾಂಗ್ರೆಸ್ ಪಕ್ಷ ಈ ಸಾರಿ ಸೋಲಿನ ಸರಪಳಿಯಿಂದ ಹೊರಬರಬೇಕು ಅನ್ನುವಂಥ ನಾನಾ ರಣತಂತ್ರವನ್ನ ರೂಪಿಸುವುದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಟಿಕೆಟ್ ಹಂಚಿಕೆ ಅಸಮಾಧಾನ ಇನ್ನೂ ಆರಿಲ್ಲ ಅನ್ನುವಂಥದ್ದು. ಈ ಒಂದು ಸವಾಲನ್ನ ಕಾಂಗ್ರೆಸ್ ಪಕ್ಷ ಹೇಗೆ ಎದುರಿಸುತ್ತೆ? ಹೈಕಮಾಂಡ್ ಈ ಒಂದು ಅಸಮಾಧಾನ ಶಮನಗೊಳಿಸುತ್ತಾ, ಸೋಲಿನ ಸರಪಳಿಯಿಂದ ಕಾಂಗ್ರೆಸ್ ಹೊರಬರುತ್ತಾ, ಅಥವಾ ಹಿಂದೆ ಮಾಡಿರ್ತಕ್ಕಂಥ ಎಡವಟ್ಟುಗಳು ಆ ಮುಂದುವರೆದು ಮತ್ತೆ ಬಿಜೆಪಿಗೆ ಸುಳಿದ ಬಾಳೆಹಣ್ಣಿನಂತೆ ಗೆಲುವನ್ನು ಕೊಡ್ತಾ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕಾಗಿದೆ. ಅಶೋಕ್ ಶೆಟ್ಟರ್, Vijayavani, Bagalakote.
ಮೊದಲು ಕಾಂಗ್ರೆಸ್ನಲ್ಲಿ ಬಂಡಾಯ ಇಲ್ಲ, ಪೈಪೋಟಿ ಇದೆ.
ಇನ್ನೂ ಚರ್ಚೆ ಮಾಡಬೇಕು ಅನ್ನುವಂಥದ್ದು ಕೆಲವು ನಾಯಕರ ಒಂದು ಅಭಿಮತ, ಒಂದು ಆಸೆ. ಆ ಒಂದು ಕೆಲಸ ಇವತ್ತು ಬೆಂಗಳೂರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿನಯ್ ಕುಲಕರ್ಣಿ ಅವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶ್ರೀಮಾನ್ ಆರ್ ಬಿ ತಿಮ್ಮಾಪುರ ಅವರು, ಶ್ರೀ vijayanand kashappanavr ಶಾಸಕರು, ಶ್ರೀಮತಿ veena kashappanavr ಮಧ್ಯೆ ಚರ್ಚೆ ಆಗೋದಿದೆ. ಆ ಚರ್ಚೆ ಅವರು ಯಾವ ಚರ್ಚೆಯನ್ನು ತಮ್ಮ ಒತ್ತಾಯವನ್ನು ಮಾಡ್ತಾರೋ ಮಾಡ್ತಾರೆ. ಅಂತಿಮವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ತೆಗೆದುಕೊಳ್ಳುವಂಥ, ಸೂಚಿಸುವಂತಹ ನಿರ್ಣಯವನ್ನು ಒಪ್ಪಿಕೊಳ್ತಾರೆ ಅನ್ನುವಂಥ ಒಂದು ಆತ್ಮವಿಶ್ವಾಸ ನಮಗೆಲ್ಲ ಇದೆ.
ಸರ್, ಈಗ ಸ- ಬಂಡಾಯ ಅಲ್ಲ ಅಂತಾರೆ. ಒಂದು ಕಡೆ ಕಾಂಗ್ರೆಸ್ ಕಚೇರಿ ಮುತ್ತಿಗೆ ಹಾಕ್ತಾರೆ, ಮತ್ತೊಂದು ಕಡೆ ಆ, ಅಭಿಮಾನಿಗಳ ಸ ಬಹಿರಂಗ ಸಭೆ ಆಗತ್ತೆ, ಮಗದೊಂದು ಕಡೆ ಸಮಾಜದ ಪ್ರತ್ಯೇಕ ಗೌಪ್ಯ ಸಭೆ ಆಗತ್ತೆ. ಮತ್ತು ಇಷ್ಟೆಲ್ಲ ಬೆಳವಣಿಗೆ ನಡೆದ್ರು ನಮ್ಮದು ಬಂಡಾಯ ಅಲ್ಲ ಅಂದ್ರೆ ಮತ್ತೆ ಬಂಡಾಯ ಅಂದ್ರೆ ಇನ್ನ ಹೆಂಗೆ?
ಬಂಡಾಯ ಅಂದರೆ ಅಶೋಕ್ ಶೆಟ್ಟರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡ್ತಂತ ಇಟ್ಕೊಳ್ರಿ, ನಂಜಯ್ಯನ ಮಠರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದರೆ ಅದಕ್ಕೆ ಬಂಡಾಯ ಅಂತ. ಬಂಡಾಯದ ಬಾವುಟನೇ ಹಾರಿಲ್ಲ ಇನ್ನು.
ಸ್ವತಂತ್ರವಾಗಿ ಸ್ಪರ್ಧಿಸ್ತೀನಿ ನಾನು ಅಂತಾನೆ ಹೇಳ್ಯಾರಲ್ರಿ.
ಹೇಳ್ಯಾರ, ಸ್ಪರ್ಧೆ ಮಾಡಿಲ್ಲ. ಏನೋ ಒಂದು ಓಗದಲ್ಲಿ, ಒಂದು ಸಿಟ್ಟಿನಲ್ಲಿ ಅವ್ರು ಹೇಳಿರ್ಬೋದು.
ಮುಖ್ಯವಾಗಿ ಸರ್, bagalakote ಯಿಂದ ಅಭ್ಯರ್ಥಿಗಳನ್ನ ಕಳಿಸ್ಬೇಕಂದ್ರೆ ಅಥವಾ ಹೈಕಮಾಂಡ್ನ್ಯಾಗ ಲಿಸ್ಟ್ ಬರ್ಬೇಕಂದ್ರೆ samyukta patil ಸಿಂಗಲ್ ನೇಮ್ ಕಳ್ಸ್ಯಾರ, ಇದು ಷಡ್ಯಂತ್ರ ನಮ್ಮ ಕುಟುಂಬದ ವಿರುದ್ಧ.
ಹ್ಮ್. ನೋಡಿ, ಮೇಲ್ಮಟ್ಟದಲ್ಲಿ ಅವರು ಒಂದ ಹೇಳ ಹೆಸರು ಕಳ್ಸ್ಯಾರೋ ಎರಡು ಹೆಸರು ಕಳ್ಸ್ಯಾರೋ ನನಗೆ ಗೊತ್ತಿಲ್ಲ. ಅದು ಎ ಐ ಸಿ ಸಿ ಮಟ್ಟದಲ್ಲೋ ಕೆ ಪಿ ಸಿ ಸಿ ಮಟ್ಟದಲ್ಲೋ ಸ್ಕ್ರೀನಿಂಗ್ ಕಮಿಟಿಯಲ್ಲೋ ಅಲ್ಲಿ ಏನು ನಡೀತದೆ ಅದು ನಮಗೇನು ಗೊತ್ತಿಲ್ಲ. ನಮಗೆ ನಮ್ಮ ವೀಕ್ಷಕರಾಗಿ ಬಂದಿರತಕ್ಕಂಥ ಶ್ರೀಮಾನ್ ಪ್ರಿಯಾಂಕ ಖಾರ್ಗೆ ಅವರು ಇಲ್ಲಿ ಬಂದು ಸಮಾಲೋಚನೆಯನ್ನು ಮಾಡಿ ತೆರಳಿದ ಮೇಲೆ ನನಗೆ ಅವರು ನಾಲ್ಕು ಹೆಸರುಗಳನ್ನು ನಿಮ್ಮ ಎಂಟು ಅರ್ಜಿಗಳಲ್ಲಿ ಕೊಡ್ರಿ ಅಂತ ಕೇಳಿ, ಆ ನಾಲ್ಕು ಅರ್ಜಿಗಳಲ್ಲಿ ಎಂಟು ಅರ್ಜಿಯಲ್ಲಿ ನಾಲ್ಕು ಹೆಸರುಗಳನ್ನು ನಾನು ಅವರಿಗೆ ಶಿಫಾರಸು ಮಾಡಿ ಅವರ ವಿವರಗಳನ್ನು ಸಹಿತವಾಗಿ ಬರೆದು ಕಳಿಸಿಕೊಟ್ಟಿದ್ದೇನೆ. ಅದರಲ್ಲಿ ಶ್ರೀಮತಿ ವೀಣಾ ಕಾಶಪ್ಪನವರು ಕೂಡ ಒಬ್ಬರು. ಬೇಕಾದರೆ ಅಲ್ಲಿ ಕಡತಗಳಿರ್ತವೆ, ಪ್ರಿಯಾಂಕಾ ಖಾರ್ಗೆ ಅವ್ರನ್ನ ಕೇಳಿದ್ರು ಹೇಳ್ತಾರೆ. ಅವ್ರ ಹೆಸರು ಕಳಿಸದೇ ಇರುವಂಥ ಯಾವುದೇ ಒಂದು ವಸ್ತು ಸೇಡು ವೀಣಾ ಕಾಶಪ್ಪನವ್ರು ನನ್ನ ಇಲ್ಲ.